ಕಾಗೆಯನ್ನ ನಮ್ಮ ಪಿತೃಗಳು ಅಂತ ನಾವ್ ಯಾಕೆ ಕರಿತೀವಿ ತಿಳ್ಕೊಳ್ಳೋಣ. ಪಿತೃಪಕ್ಷದ ಶ್ರಾದ್ದ ಸಮಯದಲ್ಲಿ ಕಾಗೆಗೆ ಪಿಂಡ ಇಡ್ತೀವಿ. ಕಾರಣ, ಕಾಗೆಯನ್ನ ಮೆಸೆಂಜರ್ ಆಫ್ ಪಿತೃಲೋಕ ಅಂತಲೇ ಪರಿಗಣಿಸಲಾಗುತ್ತೆ. ಇನ್ನು ಅದೇ ಪಿತೃಲೋಕದಲ್ಲೇ ನಮ್ಮ ಪಿತೃಗಳಿರೋದು. ನಮ್ಮ ಪಿತೃಗಳ ಆತ್ಮ ಕಾಗೆಯಲ್ಲಿರತ್ತೆ ಅನ್ನೋ ನಂಬಿಕೆ ಕೂಡ ಇರೋದ್ರಿಂದ ಕಾಗೆ ಸ್ವೀಕಾರ ಮಾಡಿದ ಆಹಾರ ನಮ್ಮ ಪಿತೃಗಳನ್ನ ಖುಷಿ ಪಡಿಸುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಕಾಗೆ ಎದ್ದೇಳೋದು ಬ್ರಾಹ್ಮಿ ಮುಹೂರ್ತದಲ್ಲಿ. ಕೋಳಿ ಅಲ್ವಾ ಮುಂಜಾನೆ ಎದ್ದೇಳೋದು? ಅಂದ್ರೆ ಕೋಳಿ ಸೂರ್ಯೋದಯದ ಸಮಯದಲ್ಲಿ ಎದ್ದೇಳುತ್ತೆ. ಆದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದ್ರೆ ಸೂರ್ಯೋದಯಕ್ಕೂ ಮುಂಚೆ ಏಳೋದು ಕಾಗೆ. ಇನ್ನು ಸೂರ್ಯಾಸ್ತಮಾನದ ನಂತರ ಅವು ಏನನ್ನೂ ಸೇವಿಸೋದಿಲ್ಲ. ಇವೆಲ್ಲ ಶಾಸ್ತ್ರದ ಪ್ರಕಾರನೇ ಇದೆ ನೋಡಿ. ಇನ್ನು ಏನೇ ಆಹಾರ ಕೊಟ್ಟರು ಅದನ್ನ ಕಾಗೆ ಹಂಚಿ ತಿನ್ನತ್ತೆ. ನಮ್ಮ ಪಿತೃಗಳು ಇದ್ದಿದ್ದು ಹಾಗೆ ಅಲ್ವಾ? ಈಗ ಹಂಚಿ ತಿನ್ನೋದು, ಬ್ರಾಹ್ಮಿ ಮುಹೂರ್ತಕ್ಕೆ ಏಳೋದು, ಸೂರ್ಯಾಸ್ತಮಾನದೊಂದಿಗೆ ಊಟ ಮುಗಿಸೋದು, ಈ ಎಲ್ಲವೂ ಕಮ್ಮಿಯಾಗಿದೆ. ಅದಕ್ಕೆ ಕಾಗೆಗಳು ಕೂಡ ಮುಂಚಿನ ಹಾಗೆ ಹೆಚ್ಚು ಕಂಡು ಬರೋದಿಲ್ಲ. ಗಮನಿಸಿದಿರಾ? ಕಾಗೆ ಶನಿಯ ವಾಹನ ಕೂಡ ಹೌದು. ಹಾಗಾಗಿ ಕಾಗೆ ಜೀವನದಲ್ಲಿ ಬರಲಿರೋ ಒಳ್ಳೆಯ ಅಥವಾ ಕೆಟ್ಟ ಸೂಚನೆಗಳನ್ನ ಕೊಡೋ ಒಂದು ಮಾಧ್ಯಮ ಕೂಡ ಹೌದು. ಕಾಗೆಯನ್ನ ನಾವು ಕರೆಯುವಾಗ್ಲೂ ಕಾ ಕಾ ಅಂತಲೇ ಕರಿತೀವಿ. ಇಲ್ಲಿ ಕಾ ಅಂದ್ರೆ ಕಾಪಾಡು ಅನ್ನೋ ಅರ್ಥ ಕೂಡ ಬರುತ್ತೆ. ನಮ್ಮ ಪಿತೃಗಳಲ್ಲಿ ನಮ್ಮ ಮೊರೆ ಇದು, ನಮ್ಮನ್ನ ಕಾಪಾಡಿ ಅಂತ. ಇನ್ನು ಇದಕ್ಕುತ್ತರವಾಗಿ ಕಾಗೆ ಕೂಡ ಕಾ ಕಾ ಅನ್ನತ್ತೆ. ಕಾ ಅಂದ್ರೆ ಸಂಸ್ಕೃತದಲ್ಲಿ ಯಾರು ಅಂತ. ನೀನ್ ಯಾರು, ನಿನ್ನೊಂದಿಗೆ ಇರೋರ್ ಯಾರು, ನೀನು ಸತ್ತ ಮೇಲೆ ನಿನ್ನೊಂದಿಗೆ ಬರೋರ್ ಯಾರು, ಯೋಚಿಸು ಅನ್ನೋ ಸಂದೇಶ ಕೂಡ ಇದರಲ್ಲಿ ಗೌಪ್ಯವಾಗಿ ಅಡಗಿದೆ. ನಿಮಗೆ ಯಾವತ್ತಾದ್ರೂ ನಿಮ್ಮ ಪಿತೃಗಳು ಕಾಗೆ ರೂಪದಲ್ಲಿ ಬಂದಿರೋ ಸೂಚನೆ ಸಿಕ್ಕಿದ್ಯಾ? ಹೌದು ಅನ್ನೋದಾದ್ರೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಹಂಚ್ಕೊಳ್ಳಿ.